Hi friends, welcome back to my channel. ನಾನು ಶೋಭಾ. ನಾನಿವತ್ತು ಗಣೇಶನಿಗೆ ಪ್ರಿಯವಾದಂಥ ಮೋದಕ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಮೋದಕ ರೆಸಿಪಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಮೋದಕ ಇದು. ಇದನ್ನು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ತಿನ್ಬೋದು. ಮತ್ತು ತುಂಬ ಕಡಿಮೆ ಸಮಯ, ಕಮ್ಮಿ ಸಾಮಗ್ರಿಗಳನ್ನ ಹಾಕಿ ನಾನು ಯಾವ ರೀತಿ ಮೋದಕನ ಮಾಡ್ಕೊಳ್ತಾ ಇದ್ದೀನಿ ಅಂಥೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ಬ್ಲಾಗ್ಸನ್ನು ನೋಡಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇಷ್ಟು ಸಾಮಗ್ರಿಗಳಿದ್ದರೆ ಸಾಕು, ತುಂಬಾ ರುಚಿಯಾಗಿರೋ ಅಂಥ ಗಣೇಶನಿಗೆ ಪ್ರಿಯವಾದಂಥ ಮೋದಕನ ರೆಡಿ ಮಾಡ್ಕೊಳ್ಬೋದು. ಸೊ ತುಂಬ ಈಸಿ ಮತ್ತು ಕಡಿಮೆ ಸಾಮಗ್ರಿಗಳು, ಬೇಗ ಆಗುವಂಥ ರೆಸಿಪಿ ಮತ್ತು ತಿಂಗಳವರೆಗೂ ಸ್ಟೋರ್ ಮಾಡಿ ತಿನ್ನೋವಂಥ ಮೋದಕ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಒಂದು ಇಪ್ಪತ್ತು ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಇಡೀ ಆಗುವಷ್ಟು ಸ್ವಲ್ಪ ದ್ರಾಕ್ಷಿ, ಹಾಗೆ ಒಂದು ಐದು ಟೇಬಲ್ ಸ್ಪೂನ್ ತುಪ್ಪ ಬೇಕಾಗತ್ತೆ. ಒಂದು ಕಪ್ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ, ಐದು ಟೇಬಲ್ ಸ್ಪೂನಷ್ಟು ಹಾಲಿನ ಪುಡಿ, ಹಾಗೆ ಇಷ್ಟು ಮಾತ್ರ ಇದ್ದರೆ ಸಾಕು. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಪುಡಿ ಬೇಕಾಗತ್ತೆ. ಸೊ ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನಾನು ಆಮೇಲೆ ತೋರಿಸ್ತೀನಿ. ಇವಾಗ ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದ ಕೂಡಲೇ ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಗೋಡಂಬಿನ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡ್ಬಿಡೋಣ. ಇನ್ನು ಬೇರೆ ಬೇರೆ ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಕೋಬೋದು, ಪಿಸ್ತಾ ಮತ್ತು ವಾಲ್ನಟ್ಟು, ಬಾದಾಮಿ, ಸೊ ಇದನ್ನೆಲ್ಲನೂ ಸೇರಿಸ್ಕೋಬೋದು. ನನ್ನ ಹತ್ರ ಅದೆಲ್ಲ ಇರಲಿಲ್ಲ, ಹಾಗಾಗಿ ನಾನು ಬರೀ ಗೋಡಂಬಿ ದ್ರಾಕ್ಷಿ ಇಷ್ಟೇ ತಗೊಂಡಿದ್ದೀನಿ. ಸೊ ಇಷ್ಟು ಆದಮೇಲೆ ಇದನ್ನು ಪಕ್ಕಕ್ಕೆ ಎತ್ತಿಕೊಳ್ಳೋಣ ಗೋಡಂಬಿನ. ಇವಾಗ ನಾನು ಅದೇ ತುಪ್ಪಕ್ಕೇ ಇನ್ನೊಂದು ಟೇಬಲ್ ಸ್ಪೂನ್ ತುಪ್ಪನ ಹಾಕಿ ಇಲ್ಲಿ ಬಾಂಬೆ ರವೆ ಅಂದರೆ ಚಿರೋಟಿ ರವೆನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಕಲರ್ ಚೇಂಜ್ ಆಗಬಾರ್ದು, ಆದರೆ ರವೆ ಹುರಿಬೇಕು. ಅಲ್ಲಿವರೆಗೂ ಇದನ್ನು ಕೈ ಬಿಡಲಾರ್ದೆ ಈ ರೀತಿಯಾಗಿ ಹುರಿದು ತಗೊಳ್ಳೋಣ. ಹಾಗೆ ನಾನು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಫಸ್ಟು ಸಕ್ಕರೆ ಪುಡಿನ ಮಾಡಿ ತಗೊಳ್ಳೋಣ. ಇಲ್ಲಿ ಸಕ್ಕರೆಗೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಫಸ್ಟೇ ನಾನು ಏಲಕ್ಕಿನ ಪುಡಿ ಮಾಡಿ ತಗೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿನ ಹಾಕಿ ಪುಡಿ ಮಾಡಿ ತಗೊಂಡಿದ್ದೀನಿ. ಈ ಕಡೆ ರವೆ ಕೂಡ ಬಿಸಿ ಆಗ್ತಾ ಇರತ್ತೆ. ಮತ್ತು ಗೋಡಂಬಿನ ನಾವು ಇಡೀ ಇಡೀ ಹಾಕೋದ್ಕಿಂತ ಈ ರೀತಿಯಾಗಿ ಒಂದು ಸ್ವಲ್ಪ ಒಂದು ಗೋಡಂಬಿಯಲ್ಲಿ ಒಂದು ನಾಲ್ಕು ಭಾಗ ಆಗೋ ರೀತಿಯಲ್ಲಿ ಒಂದು ಕುಟ್ಟಣಿಗೆಯಲ್ಲಿ ಅದೇ ಪ್ಲೇಟಲ್ಲಿ ಈಸಿಯಾಗಿ ಪುಡಿ ಆಗಿಬಿಡುತ್ತೆ. ಸೊ ಈ ರೀತಿ ಪುಡಿ ಮಾಡಿಕೊಂಡು ತಗೊಳ್ಳೋಣ. ನೀವು ಮಿಕ್ಸಿ ಏನು ಹಾಕೊಳ್ಳೋಕೆ ಹೋಗಬೇಡಿ, ಪುಡಿ ಆದರೆ ಚೆನ್ನಾಗಿರಲ್ಲ. ಒಂದೊಂದು ಬಾಯಿಗೆ ಸಿಕ್ಕಿದ್ರೆ ತುಂಬಾ ರುಚಿಯಾಗಿ ಬರುತ್ತೆ ಗೋಡಂಬಿ. ಅದಕ್ಕೋಸ್ಕರ ನಾನು ಈ ರೀತಿ ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿ ಎಲ್ಲನೂ ಈ ರೀತಿಯಾಗಿ ನಾವು ಪುಡಿ ಮಾಡಿ ತೆಗೆದಿಟ್ಕೊಳ್ಳೋಣ. ಮತ್ತು ನಾನು ರವೆ ಎಲ್ಲ ಚೆನ್ನಾಗಿ ಹುರಿದಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಇನ್ನೊಂದು ಸರಿ ಹುರಿದು ತಗೊಳ್ಳೋಣ. ಸೊ ಇಷ್ಟು ಮಾತ್ರ ಹುರಿದ್ರೆ ಸಾಕಾಗತ್ತೆ. ಸೊ ಈ ಹದಕ್ಕೆ ಹುರಿದಾಗ ನಾವು ನೋಡಿ ಕಲರ್ ಕೂಡ ಚೇಂಜ್ ಆಗಿಲ್ಲ, ವೈಟ್ ಕಲರಲ್ಲೇ ಇದೆ ಇನ್ನೂ ರವೆ. ಇವಾಗ ಸಕ್ಕರೆ ಪುಡಿ ಮಾಡಿ ಇಟ್ಟಿರೋದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದರೆ ಪೂರ್ತಿಯಾಗಿ ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಇದೆಲ್ಲ ಪ್ರೋಸೆಸ್ನ ಮಾಡ್ಕೊಳ್ಬೇಕು. ಸೊ ಇವಾಗ ಒಂದು ಗ್ಯಾಸ್ನ ಆಫ್ ಮಾಡಿ ಒಂದು ಐದು ನಿಮಿಷ ಅಷ್ಟು ನಾನು ಪ್ಲೇಟ್ನ ಮುಚ್ಚಿ ಹಾಗೆ ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ತಣ್ಣಗಾಗೋವರೆಗೂ. ರವೆ ಎಲ್ಲನೂ ಈ ರೀತಿಯಾಗಿ ತಣ್ಣಗಾದ್ಮೇಲೆ ಇವಾಗ ಮಿಕ್ಸಿ ಜಾರ್ಗೆ ಸೇರಿಸ್ಕೋತಾ ಇದ್ದೀನಿ. ರವೆ ಪುಡಿ ಆಗಿರೋದೆಲ್ಲನೂ ರವೆ ಅಂದರೆ ಒಂದು ಸ್ವಲ್ಪ ಬೆಚ್ಚಗಿರುತ್ತೆ, ಆ ಟೈಮಲ್ಲೇ ನಾವು ಮಿಕ್ಸಿನ ಮಾಡ್ಕೊಳ್ಬೇಕು. ಸೊ ಇವಾಗ ಎಲ್ಲ ಮಿಶ್ರಣನ ಹಾಕಿ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಸೊ ರವೆ ಮತ್ತು ಹಾಲಿನ ಪುಡಿ ಒಂದು ಐದು ಟೇಬಲ್ ಸ್ಪೂನು, ಹಾಗೆ ತುಪ್ಪ ಮತ್ತು ಎರಡು ಟೇಬಲ್ ಸ್ಪೂನು. ಟೋಟಲ್ ಆಗಿ ನಾನು ಐದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಯೂಸ್ ಮಾಡಿದ್ದೀನಿ. ಸೊ ಇನ್ನೂ ಜಾಸ್ತಿ ಇಲ್ಲ ಕಡಿಮೆ ಕೂಡ ಮಾಡ್ಕೊಳ್ಬೋದು ನೀವು. ಎಲ್ಲ ಈ ರೀತಿಯಾಗಿ ಮಿಕ್ಸಿ ಮಾಡಿ ತಗೊಂಡಿದ್ದೀನಿ. ಸೊ ನೋಡಿ, ಈ ರೀತಿ ನಮಗೆ ಅವಾಗ ತುಂಬಾ ಉದುರುದ್ರಾಗಿ ರವೆ ರವೆ ಥರ ಇತ್ತಲ್ವ. ಸೊ ಈ ರೀತಿ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ನಮಗೆ ಮೋದಕ ಕಟ್ಟೋದಕ್ಕೆ ಸಾಫ್ಟ್ ಆಗಿರುವಂಥ ಮಿಶ್ರಣ ರೆಡಿ ಆಗುತ್ತೆ. ಸೊ ಈ ಹದಕ್ಕಿದ್ದಾಗ ನಾವು ಒಂದು ಪ್ಲೇಟಲ್ಲಿ ತೆಗೆದುಕೊಳ್ಳೋಣ. ಹಾಗೆ ಮತ್ತು ಗೋಡಂಬಿನ ಪುಡಿ ಮಾಡಿಟ್ಟಿರೋಂಥ ಗೋಡಂಬಿ ಹಾಗೆ ದ್ರಾಕ್ಷಿ ಇಷ್ಟನ್ನು ಹಾಕಿ ಕೈಯಲ್ಲಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಬಿಸಿ ಇರುತ್ತೆ, ನೀವು ಸ್ಪೂನಿಂದ ಕೂಡ ತಿರುಗಿಸ್ಕೋಬಹುದು. ಸೊ ಈ ರೀತಿಯಾಗಿ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲನೂ ಅದರೊಳಗಡೆ ಸೇರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು. ಸೊ ಕೈಯಲ್ಲಿ ಮುಟ್ಟು ನೋಡಿ, ಈ ರೀತಿಯಾಗಿ ಸಾಫ್ಟ್ ಆಗುತ್ತೆ. ಅವಾಗ ಎಷ್ಟೊಂದು ಉದುರುದ್ರಾಗಿ ರವೆ ರವೆ ಥರ ಇತ್ತು. ಮಿಕ್ಸಿ ಮಾಡಿದ್ಮೇಲೆ ಈ ರೀತಿಯಾಗಿ ಸಾಫ್ಟಾಗಿ ನಮಗೆ ಹೂರ್ಣ ರೀತಿ ರೆಡಿ ಆಗುತ್ತೆ. ಇವಾಗ ಮೋದಕ ಮಾಡೋ ಅಂಥ ಮೋಲ್ಡ್ಗೆ ಒಂದು ಸ್ವಲ್ಪ ತುಪ್ಪ ಗಿರಿಸ್ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ಮೋದಕ ಕರೆಕ್ಟ್ ಶೇಪಲ್ಲಿ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ತುಪ್ಪನ ಹಚ್ಕೊಂಡು ಸೊ ಇವಾಗ ಮಾಡಿಟ್ಟಿರೋಂಥ ಹೂರ್ಣ ಎಲ್ಲನೂ ಫಿಲ್ ಮಾಡಬೇಕು. ನೀಟಾಗಿ ಈ ರೀತಿಯಾಗಿ ಒತ್ತಿ ಒತ್ತಿ ಫಿಲ್ ಮಾಡಿಕೊಂಡ್ರೆ ನೀಟಾಗಿ ನಮಗೆ ಮೋದಕ ಬರುತ್ತೆ. ಸೊ ಹಾಗಾಗಿ ನಾನು ಎರಡು ಮೋದಕ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿಯಾಗಿ ನೀಟಾಗಿ ಫ್ರೆಶ್ ಮಾಡಿಕೊಂಡು ಮೋದಕನ ತೆಗೆದು ನೋಡಿ, ತುಂಬಾ ನೀಟಾಗಿ ಶೇಪಲ್ಲಿ ನೀಟಾಗಿ ಬಂದಿರತ್ತೆ. ಸೊ ನಿಮಗೆ ಈ ಥರದ್ದು ಅಲ್ಯೂಮಿನಿಯಂ ಸಿಗುತ್ತೆ, ಹಾಗೆ ಇನ್ನೊಂದು ಪ್ಲಾಸ್ಟಿಕಲ್ಲೂ ಸಿಗುತ್ತೆ ಮೋದಕ ಮಾಡೋವಂಥ ಮೋಲ್ಡು. ಸೊ ಎಲ್ಲ ಕಡೆಯೂ ಸಿಗುತ್ತೆ. ಸೊ ನೋಡಿ, ಮತ್ತು ಈ ರೀತಿಯಾಗಿ ಮಾಡ್ಕೊಳ್ಳಿ, ಕೈಯಲ್ಲೂ ಕೂಡ ಮಾಡ್ಕೋಬೋದು. ಯಾವಾಗೂ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾ ಇರ್ತೀರಲ್ಲ, ಇವತ್ತು ಈ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಜಾಸ್ತಿ ದಿವಸ ಸ್ಟೋರ್ ಮಾಡಿ ಇಡ್ಬೋದು. ಹಾಲು ಹಾಕಿದ್ರೆ ನೀವು ಒಂದು ವಾರ ಇಟ್ಕೊಂಡು ತಿನ್ಬೋದು ಅಷ್ಟೇ. ಹಾಲು ಹಾಕ್ದಿರ ಇದ್ದರೆ ಒಂದು ತಿಂಗಳು ಒಂದೂವರೆ ತಿಂಗಳವರೆಗೂ ಯೂಸ್ ಮಾಡ್ಬೋದು ಈ ಮೋದಕ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಎಲ್ಲ ಮೋದಕನೂ ಇದೇ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಸಾಫ್ಟ್ ಇದೆ, ಬಟ್ ಇದು ಒಂದೊಂಚೂರು ಡ್ರೈ ಆದಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಮತ್ತು ಈಸಿಯಾಗಿ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ಐದು ಮೋದಕ ಮಾಡಿ ತೋರಿಸಿದ್ದೀನಿ. ಸೊ ನೀವು ಮೋದಕ ಮಾಡುವಾಗ ಒಂದು ಸ್ವಲ್ಪ ಮೋಲ್ಡು ಚಿಕ್ಕದಾಗಿ ತೊಗೊಂಡ್ರೆ ಜಾಸ್ತಿ ಮೋದಕನ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ದೊಡ್ಡದಾಗಿರೋಂಥ ಮೋಲ್ಡನ್ನೇ ತೊಗೊಂಬಂದಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ಆಯಿತು ನನಗೆ. ಸೊ ಇಷ್ಟೆಲ್ಲ ಮೋದಕ ಮಾಡಿರೋಂಥ ರೆಸಿಪಿ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ, ನೀವು ಟ್ರೈ ಮಾಡಿ. ಯಾವಾಗೂ ಅಕ್ಕಿ ಹಿಟ್ಟಲ್ಲಿ ಮಾಡ್ತೀರಲ್ಲ, ಅವಾಗವಾಗ ಇದನ್ನು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ. ಇವತ್ತು ಬೆಳಗ್ಗೆ ಗಣೇಶ ಗೌರಿ ಹಬ್ಬದ ದಿವಸ ನಾನು ಈ ರೀತಿ ದೇವ್ರಿಗೆ ನೈವೇದ್ಯಕ್ಕಿಟ್ಟು ಸೊ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.